ನಮಸ್ಕಾರ, ReVIEW ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POK ಅತಿ ದೊಡ್ಡ ಸುದ್ದಿಯೊಂದು ಸಿಡಿದಿದೆ. ಭಾರತ operation sindoor ದ ಮೂಲಕ pakistan ವನ್ನು ಬಗ್ಗು ಬಡ್ದಿದ್ದಾಗಿದೆ, ಧ್ವಂಸ ಮಾಡಿದ್ದೀವಿ, ಎದ್ದು ನಿಲ್ಲೋದಕ್ಕೆ ಬಹಳಷ್ಟು ವರ್ಷಗಳು ಬೇಕು ಅನ್ನುವಂಥ ಪೆಟ್ಟು ಕೊಟ್ಟಿದ್ದೀವಿ. ಆದರೆ ಅದರ ಬೆನ್ನಲ್ಲೇ ಈಗ ಮತ್ತೊಂದು ಮೆಗಾ ಅಟ್ಯಾಕ್ ಭಾರತದಿಂದ ಆಗೋದು ಗ್ಯಾರಂಟಿ ಅನ್ನುವ ಸ್ಪಷ್ಟ ಸುಳಿವು ಕೊಡ್ತಿರುವಂತಹ ಡೆವಲಪ್ಮೆಂಟ್. ಯಾಕಂದ್ರೆ Modi ಅವತ್ತು ಮಾಡಿದ ಶಪಥ, ಅಂದು ನರೇಂದ್ರ Modi ಯವರು ಆನ್ the paper ಈ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಅದಾದ ಮೇಲೆ operation sindoor ಪಾಸ್ ಆಯಿತು, ಸ್ಟಾಪ್ ಆಗಲಿಲ್ಲ. ಈಗ ಮತ್ತೊಂದು ಮೆಗಾ ಅಟ್ಯಾಕ್ಗೆ ಭಾರತ ಸಜ್ಜಾಗೇ ಬಿಡಬೇಕಾಗಿದೆ ಅಂತಹ ಡೆವಲಪ್ಮೆಂಟ್ ಮಾಹಿತಿ ಇಡ್ತಾ ಹೋಗ್ತೀವಿ. ಇದರ ನಡುವೆ ಭಾರತಕ್ಕೆ ರಾ ಚೀಫ್ ಹೊಸಬರು ನೇಮಕ ಆಗಿದ್ದಾರೆ. pakistan ದ ಎಕ್ಸ್ಪರ್ಟ್ ಒಬ್ಬರನ್ನ, ಅಂದ್ರೆ pakistan ದ ಮೇಲೆ ಎಕ್ಸ್ಪರ್ಟ್ ಇವರು, pakistan ದ ಇಂಚಿಂಚನ್ನು ಅರೆದು ಕುಡಿದಿರುವಂಥ ಎಕ್ಸ್ಪರ್ಟ್ ಅಜಿತ್ ದೋವಲ್ ಜೊತೆ ಮತ್ತೊಬ್ಬ ಬಹಳ ಇಂಟೆಲಿಜೆಂಟ್ ವ್ಯಕ್ತಿ ಈಗ ರಾ ಚೀಫ್ ಆಗಿ ನೇಮಕ ಆಗ್ತಿರೋದು. ಅಜಿತ್ ದೋವಲ್ ಜೊತೆ ಮತ್ತೊಬ್ಬ pakistan ದ ಎಕ್ಸ್ಪರ್ಟ್ ಈಗ ಅಖಾಡಕ್ಕೆ ಧುಮುಕ್ತಾ ಇರೋದು. ಏನಿದರ ವಿಶೇಷತೆ, ಯಾವ ರೀತಿ ಲೆಕ್ಕಾಚಾರಗಳು ಇನ್ನು ಮುಂದೆ ಬದಲಾಗಬಹುದು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಹತ್ವದ ಬೆಳವಣಿಗೆ ಬಗ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, POKಯ ಬಿಗ್ ನ್ಯೂಸ್ ಅನ್ನ ಹೇಳ್ತೀವಿ. ಅದಕ್ಕಿಂತ ಮುಂಚೆ ಕ್ವಿಕ್ ಆಗಿ ನೋಡಿ, ರಾ ಚೀಫ್ ಈಗ ಯಾರು ಬರ್ತಾ ಇದ್ದಾರೆ? ಇದೇ ಜುಲೈ 1ನೇ ತಾರೀಕು ಅಪಾಯಿಂಟ್ ಆಗ್ತಾರೆ. ಪರಾಗ್ ಜೈನ್ ಅಂತ ಇವರ ಹೆಸರು. ಈಗ ಏವಿಯೇಷನ್ ರಿಸರ್ಚ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು, ಭಾರತದ ಏವಿಯೇಷನ್ ರಿಸರ್ಚ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಿದ್ರು. operation sindoor ಹಿಂದಿನ ಮಾಸ್ಟರ್ ಮೈಂಡ್ ಇವರು. ಅಂದ್ರೆ ಎಲ್ಲಿ ಹೊಡಿಬೇಕು, ಯಾವ ರೀತಿ ಟೆರರಿಸ್ಟ್ ಲೊಕೇಶನ್ ಇದೆ ಅನ್ನೋದನ್ನ ಪಕ್ಕ ಆಕ್ಯುರಸಿಯಲ್ಲಿ ಲೊಕೇಟ್ ಮಾಡಿಕೊಟ್ಟವ್ರು ಇದೇ ಪರಾಗ್ ಜೈನ್ ಅವರು. POK ರೀಜನಲ್ಲಿ ಇರಬಹುದು, ಬಹವಾಲ್ಪುರದಲ್ಲಿರಬಹುದು, ಹಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಭಾರತ ಕರೆಕ್ಟಾಗಿ ಯಾವ ರೀತಿ ಸ್ಟ್ರೈಕ್ ಮಾಡ್ತು ಅನ್ನೋದೇ ಕುತೂಹಲಕ್ಕೆ ಕಾರಣ ಆಯ್ತಲ್ವಾ. ಅದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದವರು ಏವಿಯೇಷನ್ ರಿಸರ್ಚ್ ಸೆಂಟರ್ ಪ್ರಮುಖರಾಗಿದ್ದ ಪರಾಗ್ ಜೈನ್ ಅವರು. ಅವರು ಈಗ ರಾ ಚೀಫ್ ಆಗಿ ಬರ್ತಿದ್ದಾರೆ. pakistan ದ ಮೂಲೆ ಮೂಲೆಯನ್ನು ತುಂಬಾ ಚೆನ್ನಾಗಿ ಅಧ್ಯಯನ ಮಾಡಿದವರು ಪರಾಗ್ ಜೈನ್ ಅವರು. ಇವರು 1989 ಬ್ಯಾಚ್ನ IPS officer. 2 ವರ್ಷಗಳ ಕಾಲ ಇವರ ಅವಧಿ ಇರುತ್ತೆ, ಬೇಕಿದ್ರೆ ಸರ್ಕಾರ ಕಂಟಿನ್ಯೂ ಮಾಡ್ಕೊಂಡು ಹೋಗಬಹುದು. ಪರಾಗ್ ಜೈನ್ ಅವರ ಅಪಾಯಿಂಟ್ಮೆಂಟ್ ಬಹಳ ಗಮನ ಸೆಳೀತಾ ಇದೆ. ಇದು ಒಂದು ಬಿಗ್ ಅಪ್ಡೇಟ್.
ಮತ್ತೊಂದು ಕಡೆ ಭಾರತಕ್ಕೆ ಸಿಕ್ಕಿರುವಂಥ ಪಕ್ಕಾ ಇಂಟೆಲಿಜೆನ್ಸ್ ರಿಪೋರ್ಟ್ ಈಗ ಆಘಾತಕಾರಿಯಾಗಿದೆ. POKಯಲ್ಲಿ ಏನಾಗ್ತಾ ಇದೆ ಅನ್ನೋದು, POKಯಲ್ಲಿ ಈ ಘಟನೆ ಭಾರತ ಕೆಂಡ ಉಗುಳೋ ರೀತಿಯಲ್ಲಿ ಮಾಡ್ತಾ ಇದೆ. ಈಗ ಭಾರತದ ನೆಕ್ಸ್ಟ್ ಸ್ಟೆಪ್ ಬಹಳ ಭೀಕರವಾಗಿರುತ್ತೆ. ಯಾಕಂದ್ರೆ ಇದನ್ನ ಓಪನ್ ಆಗಿ Modi ಅವರು ಹೇಳಿದ್ದಾರೆ, ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ, ಜೈಶಂಕರ್ ಅವರು ಹೇಳಿದ್ದಾರೆ. ಭಾರತ ಒತ್ತಿ ಒತ್ತಿ ಹೇಳಿದೆ, ಆ ಕಡೆಯಿಂದ ಸಣ್ಣ ಆಕ್ಷನ್ ಕೂಡ ಈ ಸಲ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಅಳಿಸಿ ಹಾಕುವಂತ ಸ್ಟೆಪ್ಗೆ ದಾರಿ ಮಾಡಿಕೊಡುತ್ತೆ. ಭಾರತದ ನೌಕಾಪಡೆ ಈ ಸಲ ಅಖಾಡಕ್ಕಿಳಿಯತ್ತೆ. ಯಾಕಂದ್ರೆ ಹಿಂದೆ operation sindoor ಟೈಮಲ್ಲಿ ಕರಾಚಿ ಇನ್ನೇನು ಸಂಪೂರ್ಣವಾಗಿ ಧ್ವಂಸ ಆಗೋದಿತ್ತು. ನಮ್ಮ INS Vikrant ಇಳಿಯತ್ತೆ ಅನ್ನುವ ಸುಳಿವು ಸಿಕ್ಕಾಗ ಮತ್ತು ಅಣು ಕೇಂದ್ರದ ಬಳಿ ದಾಳಿ ಆಯಿತು ಅನ್ನುವಂಥ ಸುದ್ದಿನೂ ಇದೆಯಲ್ಲ, ಅದೆರಡರ ಎಫೆಕ್ಟೇ ಗೋಗರ್ದಿದ್ದು pakistan ಕದನ ವಿರಾಮಕ್ಕೆ ಅನ್ನೋದು ಅಸಲಿ ಸೀಕ್ರೆಟ್ ಅಲ್ವಾ. ಆದ್ರೆ ಅಂಥ ಸ್ಟೆಪ್ಪನ್ನ ಈಗ ಮುಲಾಜಿಲ್ಲದೆ ಭಾರತ ಕೈಗೆತ್ತಿಕೊಳ್ಳಲೇಬೇಕಾದಂಥ ಸಿಚುವೇಶನ್. ಯಾಕೆ ಹಾಗಾದ್ರೆ ಪಾಕಿಸ್ತಾನದಿಂದ ಬರ್ತಿರುವಂಥ, pakistan ಅಂದ್ರೆ ಬರೀ ಅವರ ಪ್ರದೇಶ ಅಷ್ಟೇ ಅಲ್ಲ, ಆಕ್ಯುಪೈಡ್ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಇದೆಯಲ್ಲ POK, ಆ ರೀಜನ್ನಿಂದ ಬರ್ತಿರುವಂಥ ಬಿಗ್ ನ್ಯೂಸ್ ಏನಪ್ಪಾ ಅಂತ ಕೇಳಿದ್ರೆ, ಅಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ISI ಮತ್ತು ಸರ್ಕಾರ, ಪಾಕಿಸ್ತಾನದ ಸರ್ಕಾರ ಸೇರ್ಕೊಂಡು ನಾವು ನಾಶ ಮಾಡಿದ್ವಲ್ಲ ಉಗ್ರರ ಶಿಬಿರಗಳನ್ನು, ಅದನ್ನು ಅಚ್ಚುಕಟ್ಟಾಗಿ ನಿರ್ಮಿಸಿ ಬಿಟ್ಟಿದೆ. ಬಹಳ ಅಚ್ಚುಕಟ್ಟಾಗಿ ಹೈಟೆಕ್ ಆಗಿ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಅದು ಕೂಡ ಡಿಫ್ರೆಂಟ್ ಆದಂತಹ ಒಂದು ಕ್ಯಾಲ್ಕುಲೇಷನ್ ಇಂದ ಭಯೋತ್ಪಾದಕ ಶಿಬಿರಗಳನ್ನು ರೀಬಿಲ್ಡ್ ಮಾಡಿದೆ. ಇನ್ನು ಭಾರತ ಆಕ್ಷನ್ ತಗೊಳ್ಳದೆ ಇರೋದಕ್ಕೆ ಸಾಧ್ಯವಾ? ನರೇಂದ್ರ Modi ಅವರು ಅವತ್ತು ಹೇಳಿದ್ದೇನು, ಒಂದು ಸಣ್ಣ ಆಕ್ಷನ್, ಅದು ಭಯೋತ್ಪಾದಕರ ಕಡೆಯಿಂದಿರಬಹುದು, ಪಾಕಿಸ್ತಾನದ ಸೇನೆಯ ಕಡೆಯಿಂದಿರಬಹುದು, ಒಂದು ಸಣ್ಣ ಆಕ್ಷನ್ಗೆ ನಾವು ಬಹಳ ದೊಡ್ಡ ರಿಯಾಕ್ಷನ್ ಅನ್ನು ಕೊಡಬೇಕಾಗತ್ತೆ. ಅದನ್ನು ಆಕ್ಟ್ ಆಫ್ ವಾರ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ, ನೆನಪಿರಲಿ ಅಂತ ತಮ್ಮ ಅಂತಿಮ ನಿರ್ಧಾರವನ್ನ ಬರೆದು ನರೇಂದ್ರ Modi ಅವರು operation sindoor ಪಾಸ್ ಮಾಡಿದ್ರು. ಇವತ್ತು ಬಾರ್ಡರ್ ಅಲ್ಲಿ ಭಯಂಕರವಾದ ಆಕ್ಟಿವಿಟಿ ಶುರುವಾಗೇ ಬಿಟ್ಟಿದೆ. ಇದನ್ನೂ ಕೂಡ ಎಚ್ಚರಿಸಲಾಗಿತ್ತು. ವಿದೇಶಾಂಗ ಸಚಿವರು ಪದೇ ಪದೇ ಹೇಳಿದ್ರು, ಯಾವುದೇ ಸಣ್ಣ ಉಗ್ರರ ಮೂಮೆಂಟ್ ನಮಗೆ ಗಡಿಯಲ್ಲಿ ಕಾಣ ಸಿಕ್ಕಿದ್ರೆ ಹೊಸಕ್ಕಿ ಹಾಕ್ತೀವಿ ಪಾಕಿಸ್ತಾನವನ್ನ ಅಂತ. INS ವಿಕ್ರಾಂತದಲ್ಲಿ ನಿಂತುಕೊಂಡು ರಾಜನಾಥ್ ಸಿಂಗ್ ಅವರು ಗುಡುಗಿದ್ರು, ಈ ಸಲ ನಿಮ್ಮ ಒಂದು ಸಣ್ಣ ಆಕ್ಷನ್ಗೆ ನಮ್ಮ ನೌಕಾಪಡೆ ಅಖಾಡಕ್ಕಿಳಿಯತ್ತೆ ಅಂತ. ಈಗ ನೋಡಿ ಯಾವ ರೀತಿ ನಿರ್ಮಿಸ್ತಾ ಇದೆ ಅಲ್ಲಿ ಶಿಬಿರವನ್ನ ಅನ್ನೋ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀವಿ. ನಾವು ಹೊಡೆದಿದ್ದು ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಮತ್ತು ಹಿಜ್ಬುಲ್ ಮುಜಾಹಿದ್ದೀನ್ ಸಂಬಂಧಪಟ್ಟ ಮೂಲ ಸೌಕರ್ಯಗಳನ್ನೆಲ್ಲ ನಾಶ ಮಾಡಿದ್ವಿ. 150 ಉಗ್ರರು ಫಿನಿಶ್ ಆಗಿದ್ರು, ನೆನಪಿದೆ ನಮಗೆ.
ಈಗ LOC ಬಳಿ ದಟ್ಟ ಅರಣ್ಯಗಳಲ್ಲಿ ಸಣ್ಣ ಸಣ್ಣ ಭಯೋತ್ಪಾದಕ ಶಿಬಿರಗಳನ್ನ ನಿರ್ಮಿಸ್ತಾ ಇದೆ. ಕೆಲವು ಕಡೆ ಮಾಡಿದ್ದಾರೆ, ಕೆಲವು ಕಡೆ ಅಂತಹ ಪ್ರಯತ್ನಗಳು ಶುರುವಾಗಿವೆ. ಅದಕ್ಕೆ ಬೇಕಾದಂತಹ ಬೇಸ್ಮೆಂಟ್ ಹಾಕ್ತಾ ಇದೆ pakistan. ಅಂದ್ರೆ ಒಂದೇ ಒಂದೇ ಕಡೆ ಲೊಕೇಟ್ ಆಗ್ಬಿಟ್ರೆ ಈಸಿಯಾಗಿ ಮುಂದಿನ ಯಾವುದೇ ದಾಳಿ ಅಥವಾ ಸನ್ನಿವೇಶಗಳಲ್ಲಿ ಏಕಾಏಕಿ ಎಲ್ಲ ಧ್ವಂಸ ಆಗ್ಬಿಡುತ್ತೆ. ಹಾಗೆ ಮಾಡದೆ ಈ ಸಲ ಬಿಡಿ ಬಿಡಿಯಾಗಿ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ, ಅದು ಕೂಡ ಅಟ್ಯಾಕ್ಗೆ ಕಷ್ಟ ಆಗಬೇಕು ಅನ್ನೋ ಕಾರಣಕ್ಕೆ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ ಬಿಡಿ ಬಿಡಿಯಾಗಿ ಪ್ರತ್ಯೇಕವಾಗಿ ಸಣ್ಣ ಸಣ್ಣ ಕ್ಯಾಂಪ್ಗಳನ್ನ ಅಲ್ಲಿ ತಯಾರು ಮಾಡ್ತಾ ಇದೆ. ಆ ರೀತಿಯದೊಂದು ಸ್ಟ್ರಾಟಜಿಯನ್ನ pakistan ಮತ್ತು ISI ಸೇರ್ಕೊಂಡು ಭಯೋತ್ಪಾದಕ ಸಂಘಟನೆಗಳಿಗೆ ಬಹಳ ದೊಡ್ಡ ಧನ ಸಹಾಯವನ್ನ ಮಾಡಿ ಕಟ್ತಾ ಇರೋದೀಗ. ಕಣ್ಗಾವಲು ಮತ್ತು ವೈಮಾನಿಕ ದಾಳಿ ತಪ್ಪಿಸೋ ರೀತಿಯಲ್ಲಿ, ಅಂದ್ರೆ ನಮ್ಮ ಏನು ಟೆಕ್ನಾಲಜಿ ಸರ್ವಿಲೆನ್ಸ್ ಇದೆ ಅದನ್ನ ತಪ್ಪಿಸಿಕೊಳ್ಳೋ ರೀತಿಯಲ್ಲಿ ದಟ್ಟ ಅರಣ್ಯದ ಒಳಗಡೆ ಹುದುಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಎಲ್ಲೆಲ್ಲಿ? ಲೂನಿ, ಪುತ್ವಾಲ್, ತೈಪು ಪೋಸ್ಟು, ಜಮೀಲಾ ಪೋಸ್ಟು, ಉಮ್ರಾನ್ವಾಲಿ, ಚಪ್ರಾರ್, ಫಾರ್ವರ್ಡ್ ಕಹುಟ, ಚೋಟಾ ಚೌಕ್ ಮತ್ತು ಜಂಗ್ಲೋರಾ ಈ ಪ್ರದೇಶಗಳಲ್ಲಿ ಮರು ನಿರ್ಮಾಣ ಮಾಡ್ತಿರೋದರ ಸ್ಪಷ್ಟವಾದ ರಿಪೋರ್ಟು ಭಾರತ ಕೈ ಸೇರಿದೆ. ಈಗ clear intelligence report, shocking report ಈಗ ಭಾರತದ ಕೈ ಸೇರಿದೆ. ರಾಡಾರ್ ಮತ್ತು ಉಪಗ್ರಹ ಕಣ್ಗಾವಲು ಎದುರಿಸೋದಿಕ್ಕೆ ಸುಧಾರಿತ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡಿದೆ ಈ ಹೈಟೆಕ್ ಶಿಬಿರಗಳು, ಉಗ್ರರ ಹೈಟೆಕ್ ಶಿಬಿರಗಳು ಅನ್ನೋದು ಕೂಡ ಗೊತ್ತಾಗ್ತಿದೆ. ಕೆಲವು ಕಡೆ ಆಗಿದೆ, ಕೆಲವು ಅಂಡರ್ ಪ್ರಾಸೆಸ್. 13 ಲಾಂಚ್ ಪ್ಯಾಡ್ಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ pakistan. ನೋಡಿ, ಅಲ್ಲಿ ಒಂದೊಂದು ಏರ್ ಬೇಸ್ ಧ್ವಂಸ ಮಾಡಿ ಬಂದಿದ್ದೀವಿ, ಅದನ್ನ ಕಟ್ಟೋದಕ್ಕೇನೆ ಅವ್ರಿಗೆ ಸಾವಿರ ಸಾವಿರ ಕೋಟಿ ಬೇಕು. ಟೆಂಡರ್ ಕರೆದಿರೋ ಆ ಅಂಕಿಅಂಶಗಳಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು, ಅಷ್ಟು ಭಾರತ ಅಲ್ಲಿ ಪುಡಿಯಾಗಿಸಿ ಬಂದಿದೆ. ಆದ್ರೆ ಅದ್ರ ಮೇಲೆ ಲಾಂಚ್ ಪ್ಯಾಡ್ಗಳನ್ನು, ಉಗ್ರರ ಲಾಂಚ್ ಪ್ಯಾಡ್ಗಳನ್ನು ನಿರ್ಮಿಸ್ಕೊಡ್ತಾರೆ ಅಂದ್ರೆ ಇವ್ರಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. IMFಗೆ ಮತ್ತು ಅಮೆರಿಕಾಗೆ ಟೈಟ್ ಸ್ಲ್ಯಾಪ್ ಕೊಡೋದಕ್ಕೆ ಇದು ಒಂದು ಕ್ಲಿಯರ್ ಎಕ್ಸಾಂಪಲ್. ಎಲ್ಲಿಂದ ಬರುತ್ತೆ ಇವ್ರಿಗೆ ದುಡ್ಡು? ನೋಡಿ, 13 ಲಾಂಚ್ ಪ್ಯಾಡ್ಗಳನ್ನು ಕೆಲ್, ಶಾರ್ದಿ, ದುದ್ನಿಯಾಲ್, ಅತ್ಮುಕಾಮ್, ಜೂರಾ, ಲೀಪಾ ವ್ಯಾಲಿ, ಹಾಗೆ ಪಚಿಬನ್, ಚಮನ್, ತಾಂಡಾಪಾನಿ, ನೈಯಾಲಿ ಈ ಪ್ರದೇಶಗಳಲ್ಲಿ POK, ಈ POK ಸುತ್ತಮುತ್ತಲಿನ ಮತ್ತು ಆ ಪ್ರದೇಶದ ಈ 13 ಲಾಂಚ್ ಪ್ಯಾಡ್ಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ ಖುದ್ದು pakistan ಸೇನೆ ತಾನೇ ಕಾಳಜಿ ವಹಿಸಿ ಮತ್ತು ISI ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ಮೂಲಕ. operation sindoor ಸಮಯದಲ್ಲಿ ಧ್ವಂಸಗೊಳಿಸಲಾದ ಅಂತಾರಾಷ್ಟ್ರೀಯ ಗಡಿಯಲ್ಲಿರುವ 4 ಭಯೋತ್ಪಾದಕ ಲಾಂಚ್ ಪ್ಯಾಡ್ಗಳನ್ನು ಕೂಡ ಸಕ್ರಿಯ ಆಗಿಸಿದ್ದಾರೆ. ಅಲ್ಲಿ 13 ಮತ್ತು ನಮ್ಮ LOC ಹತ್ರ ಇದ್ದಂತಹ 4, ಒಟ್ಟು 17 ಭಯೋತ್ಪಾದಕರ ಲಾಂಚ್ ಪ್ಯಾಡ್ಗಳನ್ನ ಈಗ ಅವರು ಮರು ನಿರ್ಮಾಣ ಮಾಡ್ತಿರೋದು. pakistan ರೇಂಜರ್ ಪೋಸ್ಟ್ಗಳನ್ನು ಸೇರಿಸ್ಕೊಂಡು, ಅಂದ್ರೆ ಸೇನೆಗೆ ಸಂಬಂಧಪಟ್ಟ ರೇಂಜರ್ ಪೋಸ್ಟು ಮತ್ತು ಉಗ್ರರ ಶಿಬಿರಗಳು ಒಟ್ಟೊಟ್ಟಿಗೆ ನಿರ್ಮಾಣ ಆಗ್ತಿರೋದು. ಪಾಕಿಸ್ತಾನದ ಪ್ಲಾನ್ ಏನು, ಉಗ್ರರ ಪ್ಲಾನ್ ಏನು ಅಂತ ಕೇಳಿದ್ರೆ, ಒಂದೇ ಪ್ರದೇಶದಲ್ಲಿ ಉಗ್ರರು ಹೆಚ್ಚು ಸಂಖ್ಯೆಯಲ್ಲಿ ಜಮಾವಣೆ ಆಗಬಾರ್ದು. ಅವರ ಟ್ರೈನಿಂಗ್ ಇರಬಹುದು, ಬ್ರೈನ್ ವಾಶ್ ಇರಬಹುದು, ಹೊಸಬರನ್ನ ಕರ್ಕೊಂಡು ಬಂದು ಅವ್ರಿಗೆ ಬೇಕಾದಂತಹ ಮಾನಸಿಕ ಮತ್ತು ದೈಹಿಕವಾದಂತಹ ಏನು ತಯಾರಿ ಮಾಡುವಂಥ ಪ್ರಕ್ರಿಯೆ ಇರುತ್ತಲ್ಲ, ಅವರನ್ನ ಧರ್ಮದ ವಿಚಾರದಲ್ಲಿರಬಹುದು, ಶಸ್ತ್ರಾಸ್ತ್ರದ ವಿಚಾರದಲ್ಲಿರಬಹುದು, ಆ ಪ್ರಕ್ರಿಯೆ ಒಂದೇ ಕಡೆ ನಡಿಬಾರ್ದು, ಎಲ್ಲ ಒಂದೇ ಕಡೆ ಇಕ್ಕಟ್ಟಾಗಬಾರ್ದು. ಆ ರೀತಿ ಚಿಕ್ಕದಾಗಿ ವಿಭಜಿಸಿ ತಂತ್ರವನ್ನ ಈಗ pakistan ಅನುಸರಿಸ್ತಾ ಇದೆ. ಅಂಥ ಟೆಕ್ನಾಲಜಿಯನ್ನು ಅಳವಡಿಸ್ಕೊಳ್ತಾ ಇದೆ. ಮಿನಿ ಕ್ಯಾಂಪ್, ತನ್ನದೇ ಪರಿಧಿಯ ಭದ್ರತೆಯನ್ನ ಹೊಂದುವಂತಹ ಲೆಕ್ಕಾಚಾರದಲ್ಲಿ ಮಿನಿ ಕ್ಯಾಂಪ್ಗಳನ್ನ ಮಾಡ್ತಿದ್ದಾರೆ ಇವರು. ತರಬೇತಿ ಪಡೆದಂತಹ, ಬಹಳ ವಿಶೇಷವಾಗಿ ತರಬೇತಿ ಪಡೆದಂತಹ ಪಾಕ್ ಸೇನಾ ಸಿಬ್ಬಂದಿಯೇ ಈ ಶಿಬಿರ ನಿರ್ಮಾಣದ ಮೇಲ್ವಿಚಾರಣೆಯನ್ನ, ಜವಾಬ್ದಾರಿಯನ್ನ ಹೊತ್ಕೊಂಡಿದ್ದಾರೆ. ಥರ್ಮಲ್ ಸೆನ್ಸರ್ಗಳನ್ನು ಅಳವಡಿಸಲಾಗ್ತಿದೆ. ರಾಡಾರ್ ವ್ಯವಸ್ಥೆ, ಡ್ರೋನ್ ವಿರೋಧಿ ತಂತ್ರಜ್ಞಾನಗಳಿಂದ ಸುಸಜ್ಜಿತವಾದಂತಹ ಶಿಬಿರಗಳನ್ನ, ಮಿನಿ ಶಿಬಿರಗಳನ್ನ ನಿರ್ಮಿಸಿದ್ದಾರೆ ಮತ್ತು ನಿರ್ಮಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಒಂದು ಹೈ ಲೆವೆಲ್ ಮೀಟಿಂಗ್ ಆಗಿದೆ ಪಾಕಿಸ್ತಾನದಲ್ಲಿ. ಅದರ ಕಂಪ್ಲೀಟ್ ಇಂಟೆಲಿಜೆನ್ಸ್ ರಿಪೋರ್ಟ್ ಈಗ ಭಾರತಕ್ಕೆ ಸಿಕ್ಕಿರೋದು. ಬಹ್ವಾಲ್ಪುರದಲ್ಲಿ ನಾವೆಲ್ಲ ಅಟ್ಯಾಕ್ ಮಾಡಿದ್ವಲ್ಲ, ಅಲ್ಲೇ ಉನ್ನತ ಮಟ್ಟದ ಸಭೆ, ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಮತ್ತು Hizbul Mujahideen, the resistance front ಯಾರು ಅಟ್ಯಾಕ್ ಮಾಡಿದ್ರಲ್ಲ ಪಹಲ್ಗಾಮಲ್ಲಿ TRF, ಅದರ ಹಿರಿಯ ಕಮಾಂಡರ್ಗಳು ಮತ್ತು ISI ಅಧಿಕಾರಿಗಳು ಭಾಗವಹಿಸಿ ಕಂಪ್ಲೀಟ್ ಡಿಸೈನ್ ಅನ್ನ, ಬ್ಲೂ ಪ್ರಿಂಟ್ ಅನ್ನ ರೆಡಿ ಮಾಡಿರೋ ಒಂದು ಹೈ ಲೆವೆಲ್ ಮೀಟಿಂಗ್ ನ ಕಂಪ್ಲೀಟ್ ರಿಪೋರ್ಟ್ ಕೂಡ ಭಾರತಕ್ಕೆ ಸಿಕ್ಕಿದೆ. ಸೊ pakistan ಅಥವಾ ಪಾಕಿಸ್ತಾನದ ಬೆನ್ನಿಗೆ ನಿಂತಿರುವಂತಹ ಬಲಿಷ್ಠ ರಾಷ್ಟ್ರಗಳ ನೆಕ್ಸ್ಟ್ ಸ್ಕೆಚ್ಚು ಭಾರತ ಅನ್ನೋದು ಕ್ಲಿಯರ್ ಆಗ್ತಿದೆ ಇಲ್ಲಿ. ಹೇಗೆ ಇರಾನ್ ಮೇಲೆ ಅಮೆರಿಕ ಅಟ್ಯಾಕ್ ಮಾಡಿಸ್ತು ಇಸ್ರೇಲಿಂದ, ಅವರ ಉದ್ದೇಶ ಏನಾಗಿತ್ತು ಅನ್ನೋದು ಗೊತ್ತು. ಅವರ ಉದ್ದೇಶ ಕಂಪ್ಲೀಟ್ ಇರಾನ್ ಅನ್ನ ವಶಕ್ಕೆ ಪಡೆಯೋದು, ಅಂದ್ರೆ ಅಲ್ಲಿನ ವ್ಯವಹಾರ, ಆಯಿಲ್ ಟ್ರೇಡು ಎಲ್ಲ ತನ್ನ ಕಂಟ್ರೋಲ್ ಇರೋದು, ಖಮೇನಿಯನ್ನ ಹೊಡೆದು ಬೇರೆ ನಾಯಕನನ್ನ ಅಲ್ಲಿ ಕೂರಿಸೋದು. ಭಾರತದಲ್ಲೂ ಕೂಡ ಇಲ್ಲಿನ ರಾಜಕಾರಣ ಕಂಟ್ರೋಲ್ ಮಾಡೋದಕ್ಕೆ ಎಲೆಕ್ಷನ್ ನಲ್ಲಿ ಬೇರೆ ಬೇರೆ ಟೂಲ್ ಕಿಟ್ಗಳು ಕೆಲಸ ಮಾಡಿರೋದು ಗೊತ್ತು. ಭಾರತ ಒಂದು ಬಹಳ ದೊಡ್ಡ ರಾಷ್ಟ್ರವಾಗಿ, ಬಹಳ ದೊಡ್ಡ ಸಂಪತ್ತಿರುವಂತಹ ರಾಷ್ಟ್ರವಾಗಿ, ದೊಡ್ಡ ಮಾರ್ಕೆಟ್ ಆಗಿ ಇದು ಬಲಿಷ್ಠ ರಾಷ್ಟ್ರಗಳ ಕಂಟ್ರೋಲ್ ಅಲ್ಲಿ ಇರಬೇಕು ಅಂತ ಬಯಸ್ತಿರೋದೇ ಹೆಚ್ಚು. ಅದಕ್ಕೆ ದೊಡ್ಡ ಅಸ್ತ್ರವೇ pakistan. ಸೊ ಪಾಕಿಸ್ತಾನದ ಮೂಲಕ ಭಾರತವನ್ನ ನೆಕ್ಸ್ಟ್ ಬಹಳ ದೊಡ್ಡ ಮಟ್ಟದಲ್ಲಿ ಸಂಕಷ್ಟಕ್ಕೀಡು ಮಾಡಬೇಕು, ಆ ಮೂಲಕ ಭಾರತವನ್ನ ತಾವು ಬಗ್ಗಿಸಬೇಕು ಅನ್ನೋ ಪ್ಲಾನ್ ರೆಡಿ ಆಗಿದೆ. ಇಷ್ಟಿಲ್ಲದೆ ಭಾರತ ಈ ರೀತಿಯ ಒಂದು ವಿಧ್ವಂಸವನ್ನು ಪಾಕಿಸ್ತಾನದಲ್ಲಿ ಮಾಡಿ ಸಾವಿರ ಸಾವಿರ ಕೋಟಿ ಒಂದೊಂದು ಏರ್ ಬೇಸ್ ನಿರ್ಮಾಣ ಮಾಡೋದಕ್ಕೆ 17,000 ಕೋಟಿ ಅಂದಾಜು ಒಂದು ಏರ್ ಬೇಸ್ ನಿರ್ಮಾಣ ಮಾಡೋದಕ್ಕೆ ನಾವು ಹೊಡೆದ ರೇಂಜಿಗೆ. ಸೊ ಲಕ್ಷಗಟ್ಟಲೆ ಕೋಟಿ ಲಾಸ್ ಆಗಿರೋ pakistan ಅಷ್ಟು ಬೇಗ ಈ ರೀತಿ ಹೈಟೆಕ್ ಶಿಬಿರಗಳನ್ನು ನಿರ್ಮಿಸೋಕೆ ಸಾಧ್ಯವಾ? ಭಾರತ ಈಗ ಬಹಳ ದೊಡ್ಡ ಸ್ಟೆಪ್ ಅನ್ನು ತಗೊಳ್ಬೇಕಾದ ಅನಿವಾರ್ಯತೆ ಇದೆ. ಕೈ ಮೀರುವ ಮೊದಲೇ, ಪರಿಸ್ಥಿತಿ ಕೈ ಮೀರೋ ಮೊದಲೇ ನಂಬರ್ 1 ನಾವು POK ಮೇಲೆ ಹಿಡಿತ ಸಾಧಿಸೋದು. POKಯನ್ನು ನಮ್ಮದೇ ಅದು, ಆದರೆ ಅದನ್ನು ಸಂಪೂರ್ಣವಾಗಿ ಈ ಇರುವಂಥ ಅಡೆತಡೆಗಳನ್ನು ನಿವಾರಿಸಿ ನಮ್ಮ ವಶಕ್ಕೆ ತಗೊಳ್ಳೋದು, ಮರು ವಶಕ್ಕೆ ತಗೊಳ್ಳೋದು, ಅದೊಂದು ದೊಡ್ಡ ಸವಾಲಿದೆಯಲ್ಲ ಭಾರತದ ಮುಂದೆ. ಈಗ POKಯಲ್ಲಿಯೇ ಉಗ್ರ ಶಿಬಿರಗಳು ನಿರ್ಮಾಣ ಆಗಿರೋದ್ರಿಂದಾಗಿ ಯಾವುದೇ ಕ್ಷಣದಲ್ಲಿ ಅಟ್ಯಾಕ್ ಆಗಬಹುದು, ಯಾವುದೇ ಬಗೆಯ ಕೃತ್ಯಕ್ಕೆ ಅವ್ರು ಕೈ ಹಾಕಬಹುದು. ಸೊ ಗಾಯ ಆದ ಮೇಲೆ ಮುಲಾಮ್ ಹಚ್ಚೋಕ್ಕಿಂತ ಮುಂಚೆನೆ ಈ ಕ್ರಿಮಿಗಳನ್ನು ಹೊಸಕಿ ಹಾಕೋದು ಭಾರತಕ್ಕೆ ಅತ್ಯಂತ ಅನಿವಾರ್ಯ ಆಗಿದೆ.
ಈ ಮೆಸೇಜ್ ಅನ್ನ ಭಾರತ ಕೊಟ್ಟಿದೆ. ಯಾವುದೇ ಉಗ್ರರ ಮೂವ್ಮೆಂಟ್ಸ್ ಕಂಡ್ರೂ ನಾವು ಹೊಡಿತೀವಿ, ಮುಲಾಜಿಲ್ಲದೆ ಹೊಡಿತೀವಿ ಅಂತ. ಸೊ ಭಾರತ ಮಾಡಿರುವಂತಹ ಡಿಕ್ಲರೇಷನ್ ಇದು, ಉಗ್ರರನ್ನ ಮಟ್ಟ ಹಾಕೋದಿಕ್ಕೆ ಹಿಂದೆ ಮುಂದೆ ನೋಡಲ್ಲ ನಾವು ಅಂತ. ಮೊನ್ನೆ ಶಾಂಘೈ ಮೀಟಿಂಗ್ ಆಯ್ತಲ್ಲ, ಜಾಯಿಂಟ್ ಡಾಕ್ಯುಮೆಂಟ್ಗೆ ಸೈನ್ ಮಾಡದೆ ಎದ್ದು ಬಂದ್ರಲ್ಲ ರಾಜನಾಥ್ ಸಿಂಗ್ ಅವರು, ಚೀನಾ ಮತ್ತು ಪಾಕಿಸ್ತಾನಕ್ಕೆ ಸೆಡ್ ಹೊಡೆದು, ಅಲ್ಲೂ ಕೂಡ ರಾಜನಾಥ್ ಸಿಂಗ್ ಇದೇ ಪಾಯಿಂಟ್ ಹೇಳಿದ್ರು, ಉಗ್ರರು ಅನ್ನುವಂಥ ಒಂದು ಸಣ್ಣ ಸುಳಿವು ನಮ್ಮ ಬಾರ್ಡ್ರಲ್ಲಿ ಏನಾದರೂ ಸಿಕ್ಕಿದ್ರೆ ನಾವು ಆಪರೇಷನ್ ಸಿಂಧೂರವನ್ನೇ ಉತ್ತರವನ್ನಾಗ ಕೊಡ್ತೀವಿ ಅಂತ ಗುಡುಗಿ ಬಂದ್ರು ಮೊನ್ನೆ, ನಮಗೆ ನೆನಪಿದೆ. ಸೊ ಈಗ pakistan ಭಾರತದ ಬಾರ್ಡರ್ ಅಲ್ಲಿ, POKಯಲ್ಲಿ ಮತ್ತು LOC ಬಳಿ ಏನಾಗ್ತಾ ಇದೆ ಅನ್ನೋ ಪಕ್ಕಾ ರಿಪೋರ್ಟ್ ಅನ್ನ ಭಾರತದ ಇಂಟೆಲಿಜೆನ್ಸ್ ವಿಂಗ್ ಒಟ್ಟು ಹಾಕಿದ್ದು, ಕ್ರೋಢೀಕರಿಸಿದ್ದು, ಭಾರತ ಸರ್ಕಾರ ಯಾವ ಸ್ಟೆಪ್ ಅನ್ನ ತಗೊಳತ್ತೆ ಅನ್ನುವಂತಹ ಕುತೂಹಲಕ್ಕೆ ಕಾರಣ ಆಗಿದೆ. ಈ ಸಲ pakistan ಉಸಿರಾಡೋದಕ್ಕಾಗದ ರೀತಿಯಲ್ಲಿಯೇ ಹೊಡೆಯಬೇಕಾಗತ್ತೆ. ಕಾದ್ ನೋಡೋಣ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.